ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಮುದ್ದುಲಕ್ಷ್ಮಿ ಧಾರಾವಾಹಿ ಖ್ಯಾತಿಯ dhruvanth ಅವರು ಎಂಟ್ರಿ ಕೊಟ್ಟಿದ್ದು, ಇವತ್ತಿನ ವಿಡಿಯೋದಲ್ಲಿ ನಾವು dhruvanth ಅವರ ವಯಸ್ಸು, ಅವರು ಯಾವ ಊರಿನವರು, ಅವರ ವಿದ್ಯಾಭ್ಯಾಸ, ಅವರು ಯಾವೆಲ್ಲ ಧಾರಾವಾಹಿಗಳಲ್ಲಿ ಹಾಗೂ ಸಿನಿಮಾದಲ್ಲಿ ನಟಿಸಿದ್ದಾರೆ ಮತ್ತು ಅವರಿಗೆ ಬಿಗ್ ಬಾಸ್ನಲ್ಲಿ ಎಷ್ಟು ಸಂಭಾವನೆ ಸಿಗುತ್ತದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿರುವ dhruvanth ಅವರ ಬಗ್ಗೆ ನೋಡೋಣ. ಮೊದಲನೆಯದಾಗಿ dhruvanth ಅವರ ನಿಜವಾದ ಹೆಸರು ಚರಿತ್ ಬಾಳಪ್ಪ. ಹೌದು, ಚರಿತ್ ಅವರು ಮುದ್ದುಲಕ್ಷ್ಮಿ ಧಾರಾವಾಹಿ ಬಳಿಕ ಆ ಪಾತ್ರದ ಹೆಸರನ್ನೇ ತಮ್ಮ ಹೆಸರನ್ನಾಗಿ ಬದಲಾಯಿಸಿಕೊಂಡಿರುತ್ತಾರೆ. ಇನ್ನು ಇವರು ಜನಿಸಿದ್ದು ಮಂಗಳೂರಿನಲ್ಲಿ. ಸದ್ಯ ಇವರು ಬೆಂಗಳೂರಿನಲ್ಲಿ ವಾಸವಿದ್ದಾರೆ. ಇವರಿಗೆ ಈಗ ಮೂವತ್ನಾಲ್ಕು ವರ್ಷ ವಯಸ್ಸು. ಇನ್ನು ಇವರ ವಿದ್ಯಾಭ್ಯಾಸದ ಬಗ್ಗೆ ನೋಡೋದಾದ್ರೆ ಇವರು ತಮ್ಮ ಬಿಕಾಂ ಪದವಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಹಾಗೆ ಇವರಿಗೆ ಮದುವೆ ಸಹ ಆಗಿದ್ದು ಇವರ ಪತ್ನಿಯ ಹೆಸರು ಮಂಜುಶ್ರೀ. ಹಾಗೆ ಇವರು ತಮ್ಮ ಪತ್ನಿಯಿಂದ ಡಿವೋರ್ಸ್ ಸಹ ಪಡೆದಿರುತ್ತಾರೆ. ಇನ್ನು ಇವರು ಯಾವೆಲ್ಲ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ ಅಂತ ನೋಡೋದಾದ್ರೆ ಇವರು ಕನ್ನಡದಲ್ಲಿ ಲವಲವಿಕೆ, ಅಮ್ಮ, ಮುದ್ದುಲಕ್ಷ್ಮಿ, ಸರ್ಪ ಸಂಬಂಧ, ವೈಫ್ ಆಫ್ ಕೃಷ್ಣಮೂರ್ತಿ, ಮನಸಾರೆ, ಓ ಮುದ್ದು ಮನಸೆ ಎನ್ನುವ ಧಾರಾವಾಹಿಗಳಲ್ಲಿ ನಟಿಸಿರುತ್ತಾರೆ. ಹಾಗೆ ಸಾಮಾನ್ಯ ಎನ್ನುವ ಮಲಯಾಳಂ ಸೀರಿಯಲ್ನಲ್ಲಿ ಸಹ ನಟಿಸಿದ್ದು ತೆಲುಗಿನಲ್ಲಿ ಪೌರ್ಣಮಿ ಎನ್ನುವ ಧಾರಾವಾಹಿಯಲ್ಲಿ ನಟಿಸಿರುತ್ತಾರೆ. ಹೌದು, dhruvanth ಅವರು ಕನ್ನಡ ಮಾತ್ರವಲ್ಲದೆ ತೆಲುಗು ಹಾಗೂ ಮಲಯಾಳಂ ಧಾರಾವಾಹಿಗಳಲ್ಲಿ ಸಹ ನಟಿಸಿರುತ್ತಾರೆ. ಇನ್ನು dhruvanth ಅವರ ವೈಯಕ್ತಿಕ ಜೀವನದ ಬಗ್ಗೆ ನೋಡೋದಾದ್ರೆ dhruvanth ಅವರು ಮಂಜುಶ್ರೀ ಅವರ ಜೊತೆ ಮದುವೆಯಾಗಿ ಡಿವೋರ್ಸ್ ಪಡೆದಿರುತ್ತಾರೆ. ಹೌದು, ಮಂಜುಶ್ರೀ ಅವರು ಒಬ್ಬ ಆರ್ಟಿಸ್ಟ್ ಆಗಿದ್ದು ಮಂಜುಶ್ರೀ ಅವರು ಮತ್ತೊಬ್ಬರ ಜೊತೆ ಸಂಬಂಧದಲ್ಲಿದ್ದು dhruvanth ಅವರಿಗೆ ಮೋಸ ಮಾಡುತ್ತಿರುವ ಕಾರಣದಿಂದಾಗಿ dhruvanth ಅವರು ಮಂಜುಶ್ರೀ ಅವರ ಜೊತೆ ಡಿವೋರ್ಸ್ ಪಡೆದಿರುತ್ತಾರೆ. ಸದ್ಯ ಇವರು ಒಬ್ಬ ಮಹಿಳೆಯ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ ಎಂದು ಸಹ ಇವರ ಮೇಲೆ ಕೇಸ್ ಆಗಿತ್ತು. ಹೌದು, ತೆಲುಗು ಸಹ ನಟಿಯಾಗಿರುವ ಒಬ್ಬ ಮಹಿಳೆಯ ಮೇಲೆ dhruvanth ಅವರು ಹಲ್ಲೆ ಮಾಡಿದ್ದಾರೆ ಎನ್ನುವ ಆರೋಪದ ಮೇಲೆ dhruvanth ಅವರ ಮೇಲೆ ಕೇಸ್ ಆಗಿತ್ತು. ಈ ಬಳಿಕ dhruvanth ಅವರು ಕಿರುತೆರೆಯಿಂದ ಬ್ರೇಕ್ ಪಡೆದು ದುಬೈನಲ್ಲಿ ಕೆಲಸ ಮಾಡಲು ಆರಂಭಿಸಿದರು. ಹೌದು, dhruvanth ಅವರಿಗೆ ತಾವು ಅಂದುಕೊಂಡ ಪಾತ್ರ ಸಿಗದೇ ಇರುವ ಕಾರಣದಿಂದಾಗಿ ದುಬೈ ಕಂಪನಿಯಿಂದ ಆಫರ್ ಬಂದಾಗ ಅವರು ಆ ಆಫರ್ ಅನ್ನ ಅಕ್ಸೆಪ್ಟ್ ಮಾಡಿ ದುಬೈನ ಕಂಪನಿಯೊಂದರಲ್ಲಿ ಕೆಲಸ ಮಾಡಲು ಆರಂಭಿಸುತ್ತಾರೆ. ಈ ಬಳಿಕ ಇವರು ಈಗ ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿದ್ದು, ಬಿಗ್ಬಾಸ್ ಮನೆಯಲ್ಲಿ dhruvanth ಅವರಿಗೆ ಎಷ್ಟು ಸಂಭಾವನೆ ಸಿಗುತ್ತದೆ ಅಂತ ನೋಡೋದಾದ್ರೆ dhruvanth ಅವರು ಕಿರುತೆರೆಯಲ್ಲಿ ಗುರುತಿಸಿಕೊಂಡಿದ್ದು ಇವರಿಗೆ ಬಿಗ್ಬಾಸ್ ಮನೆಯಲ್ಲಿ ಪ್ರತಿ ವಾರಕ್ಕೆ ನಲವತ್ತೈದರಿಂದ ಐವತ್ತು ಸಾವಿರದಷ್ಟು ಸಂಭಾವನೆಯನ್ನು ನೀಡಲಾಗುತ್ತಿದೆ ಅಂತೆ. ಆದ್ದರಿಂದ ಇದು ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿರುವ dhruvanth ಅವರ ಬಗೆಗಿನ ಕೆಲವು ಮಾಹಿತಿಗಳಾಗಿದ್ದು, ಬಿಗ್ ಬಾಸ್ನಲ್ಲಿ ನಿಮಗೂ ಸಹ dhruvanth ಅವರು ಇಷ್ಟವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.